Hi hello friends, ಎಲ್ಲರಿಗೂ welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಈ ವಿಡಿಯೋ ನಿನ್ನೆ ಮಧ್ಯಾಹ್ನದಿಂದ ಕಂಟಿನ್ಯೂಷನ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಂಡೇ ಸಾಯಂಕಾಲ ರೇಷನ್ ಎಲ್ಲ ತೊಗೊಂಡು ಬಂದಿದ್ದರು. ನಾನು ಸಂಡೇ ಲೇಟ್ ಆಯಿತು ಅವ್ರು ಬರುವಾಗ, ಹಾಗಾಗಿ ಮಂಡೇ ಸಾಯಂಕಾಲ ನಾನು ಈಗ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಚಿಂಟು ಅವರು ನೀವು ನೋಡ್ಬೋದು, ನಾನು ಕೆಲಸ ಮಾಡಿ ಮಾಡಿ ಈ ಕಡೆ ಬಂದರೆ ಅವನು ಅದನ್ನು ಮುಟ್ಟಿನೇ ಈ ಕಡೆ ಬರ್ತಾನೆ, ಅದನ್ನು ಹಾಳು ಮಾಡಿನೇ ಈ ಕಡೆ ಬರ್ತಾನೆ. ನನಗಂತೂ ಇವನನ್ನು ಹಿಡಿಯುವುದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿರುತ್ತೆ ಇದರಲ್ಲಿ.
ಈ ರೂಮಲ್ಲಿ ನಮಗೆ ಮೂರೇ ಮೂರು ಸೆಲ್ಫ್ನ ಕೊಟ್ಟಿದ್ದಾರೆ. ಇದರಲ್ಲೇ ನಾವು ಎಲ್ಲನೂ ಇಟ್ಕೊಳ್ಬೇಕು. ಹಾಗಾಗಿ ಇದರಲ್ಲೇ ಮೇಲ್ಗಡೆ ನಾನು ಬೇಳೆ ಮತ್ತು ಸಕ್ಕರೆ ಈ ಥರದ್ದು ಇಟ್ಕೊಂಡಿದ್ದೀನಿ. ಮಧ್ಯದಲ್ಲಿ ತರಕಾರಿನ ಇಟ್ಕೊಂಡಿದ್ದೀನಿ.
ನಾವು ಡೈಲಿ ಯೂಸ್ ಮಾಡೋದು ರೇಷನ್ ಅಕ್ಕಿನೇ. ನಮಗೆ ಯಾವಾಗಾದರೂ ಪಲಾವು ಈ ಥರ ಏನಾದರೂ ತಿನ್ಬೇಕನ್ಸಿದ್ರೆ ಮಾತ್ರ ಇವರು ಬ ಸೋನಾ ಮಸೂರಿ ಅಕ್ಕಿನ ತೊಗೊಂಡು ಬರ್ತಾರೆ. ಈ ಒಂದು ತಂತಿನ ತರೋದಕ್ಕೆ ಎರಡು ವಾರದಿಂದ ಹಿಂದೆಯೇ ಹೇಳ್ಕೊಂಡು ಬಂದಿದ್ದೀನಿ ನನ್ನ ಗಂಡಂಗೆ, ಈಗ ತೊಗೊಂಡು ಬಂದಿದ್ದಾರೆ. ಇದೊಂಥರ ಹೆಣ್ಮಕ್ಳಿಗೆ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಪಾತ್ರೆ ತೊಳೆಯೋಕ್ಕೆ. ಇದ್ದಿದ್ದರೆ ನನಗೆ ಪಾತ್ರೆ ತೊಳೆಯೋಕ್ಕೇನು ಬೇಜಾರಾಗಲ್ಲ, ಪಾತ್ರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಆಲ್ರೆಡಿ ಜೋಡಿಸ್ಕೊಂಡಿದ್ದೆ, ಆದರೆ ಒಂದು ಡಬ್ಬ ಖಾಲಿತ್ತು ಅಂತ ಅದರಲ್ಲಿ ಜೋಡಿಸ್ಕೊಳ್ಳೋಣ ಅಂತ ಈಗ ಆ ಡಬ್ಬನ ತೊಗೊಂಡು ಅದರೊಳಗೆ ಜೋಡಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಜೋಡಿಸ್ಕೊಂಡಾಯಿತು. ನಿಮ್ಮ ಜೊತೆ ನಾನು ಒಂದು ಒಳ್ಳೆ ಟಿಪ್ಸ್ನ ಶೇರ್ ಮಾಡ್ತೀನಿ. ಇಲ್ಲಿ ಐಸ್ ಕ್ರೀಮ್ ಕಪ್ನ ನಾವು ತಿಂದು ಬಿಸಾಕ್ತೀವಿ. ಇಲ್ಲಿ ನಾನು ಬಿಸಾಕಿಲ್ಲ, ಅದನ್ನು ಚೆನ್ನಾಗಿ ಒರೆಸ್ಕೊಂಡು ತೊಳೆದು ಒರೆಸ್ಕೊಂಡು ಈಗ ಏನಾದರೂ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಮೊನ್ನೆ ಪಲಾವು ಐಟಮ್ ಎಲ್ಲ ತೊಗೊಂಡು ಬಂದಿದ್ವಿ. ಅದನ್ನು ಸ್ವಲ್ಪ ಎಲ್ಲ ಹಾಕಿ ಒಂದಿಷ್ಟು ಹಾಗೆ ಉಳಿಸಿಟ್ಟಿರ್ ಇಟ್ಟಿರ್ತೀವಲ್ವ, ಅದನ್ನೆಲ್ಲ ಇದಕ್ಕೆ ಹಾಕಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಬೋದು. ಇದು ಮಾತ್ರ ಅಲ್ಲ, ಯಾವುದೇ ಮಸಾಲ ಆಯಿತು ಆಯಿತು ಎನ್ ಟಿ ಆರ್ ಮಸಾಲ ನಾನು ಹತ್ತತ್ತು ರೂಪಾಯಿದು ತರಿಸಿ ಇಟ್ಕೊಳ್ತೀನಲ್ವ, ಅದನ್ನು ಒಂದು ಎರಡು ಮೂರು ತರಿಸಿ ಒಂದೇ ಡಬ್ಬದಲ್ಲಿ ಹಾಕಿ ಇಡ್ಬೋದು. ನಾನಿಲ್ಲಿ ಪಲಾವು ಇದು ಮತ್ತೆಲ್ಲ ಐಟಮ್ಸ್ ಅದರೊಳಗೆ ಹಾಕಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ನಾನು ಎಗ್ ಮಸಾಲ ಒಂದು ಎರಡು ಮೂರು ಪ್ಯಾಕೆಟ್ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಅದರೊಳಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಪುಟ್ಟ ಪುಟ್ಟದಾಗಿ. ಈ ಥರ ಇದಷ್ಟೇ ಅಲ್ವಾ, ಏನಾದರೂ ಜೀರಿಗೆ ಈ ಥರ ಎಲ್ಲದು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇನ್ನು ಒಣ ಖಾರನ ಅಮ್ಮನ ಮನೆಯಿಂದ ನಾನು ತೊಗೊಂಡು ಬಂದಿದ್ದೆ. ಅವ್ರು ಕೊಡಬೇಕಾದ್ರೇ ಹೇಳಿದರು, ಹೋದ ತಕ್ಷಣ ಒಂದು ಬ ಡಬ್ಬಿಗೆ ಹಾಕಿ ಇಡು ಅಂತ. ನಾನು ಹಾ ಇಟ್ಟಿರಲೇ ಇಲ್ಲ, ಈಗ ಒಂದು ಡಬ್ಬಿಗೆ ಹಾಕಿ ಇಡ್ತಾ ಇದ್ದೇನೆ.
ಸಂಜೆ ಏಳುವರೆ ಆಗಿತ್ತು. ನಾನೀಗ ನಾಳೆ ಬೆಳಿಗ್ಗೆಗೆ ತಿಂಡಿಗೆ ಅಂತ ಪಡ್ಡು ಅಥವಾ ದೋಸೆನ ಮಾಡೋಣ ಅಂತ ಮಧ್ಯಾಹ್ನನೇ ಮೂರು ಗ್ಲಾಸ್ ಅಕ್ಕಿ ಮತ್ತು ಒಂದು ಗ್ಲಾಸ್ ಬೇ ಉದ್ದಿನಬೇಳೆ ಹಾಗೆ ಒಂದು ತುತ್ತಿನಷ್ಟು ಅವಲಕ್ಕಿನ ನೆನೆ ಹಾಕಿದ್ದೆ. ಈಗ ಅದನ್ನೆಲ್ಲ ಕಡ್ದು ಬೆಳಿಗ್ಗೆಗೆ ರೆಡಿ ಮಾಡಿ ಇಟ್ಕೊಳ್ಬೇಕು ಅಂತ ಮಾಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸರಿಗೆ ಹಾಕ್ಕೊಂಡು ನಾನು ಈಗ ಕೈಯಲ್ಲೇ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಅದಕ್ಕೆ ಇವತ್ತು ಈಗ ರಾತ್ರಿಯೇ ಉಪ್ಪು ಮತ್ತು ಸೋಡಾ ಹುಡಿನ ಹಾಕಲ್ಲ, ಯಾಕಂದರೆ ಅದು ಉಬ್ಬಿ ಕೆಳಗೆ ಚೆಲ್ಲುತ್ತೆ ಅಂತ ನಾನು ಹಾಕಲ್ಲ. ಹಾಕಲಿಲ್ಲ ಅಂದ್ರೂ ಅದಕ್ಕೆ ಗಟ್ಟಿಯಾಗಿ ಕ್ಲೋಸ್ ಮಾಡಿ ಒಂದು ಏನಾದರೂ ಕ್ಯಾಪನ್ನು ಕ್ಲೋಸ್ ಮಾಡಿ ಮುಚ್ಚಿ ಇಟ್ಟರೆ ಅದು ಉಬ್ಬಿ ಬರುತ್ತೆ. ಹಾಗಾಗಿ ನಾನು ಈಗ ಹಾಕಲ್ಲ, ನಾಳೆ ಬೆಳಿಗ್ಗೆನೇ ಸ್ವಲ್ಪ ಉಪ್ಪು ಮತ್ತು ಸೋಡಾ ಹುಡಿನ ಹಾಕ್ಕೊಳ್ತೀನಿ.
The next day.
ಇದು ಬಂದು ಮಂಗಳವಾರದ ಮಿನಿ ಬ್ಲಾಗು. ನೀವು ನೋಡ್ತಾ ಇರ್ಬೋದು, ನಿನ್ನೆ ರಾತ್ರಿಯೇ ನಾನು ಹೇಳ್ದಾಗೆ ಮುಚ್ಚಿ ಇಟ್ಟಿದ್ದೆ, ಚೆನ್ನಾಗಿ ಉಬ್ಬಿ ಬಂದಿದೆ. ಇವತ್ತು ಸ್ವಲ್ಪ ಲೇಟಾಗಿ ಎದ್ವಿ, ಹಾಗಾಗಿ ಬೇಗ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವರು ದೋಸೆನ ಕೇಳಿದ್ರು, ಹಾಗಾಗಿ ದೋಸೆನೇ ಮಾಡುವ ಅಂತ ನಾನು ದೋಸೆನೇ ಹಾಕ್ತಾಯಿದ್ದೀನಿ. ಒಂದೆರಡು ದೋಸೆನ ಮಾಡ್ಕೊಂಡಾದಮೇಲೆ ನಾನು ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ, ಮೂರು ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಕೊತ್ತಂಬರಿನ ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಚಟ್ನಿಗೆ ಒಗ್ಗರಣೆ ಹಾಕಿದರೆ ಬೇಗ ಹಾಳಾಗುತ್ತೆ ಅಂತ ನಾನು ಒಗ್ಗರಣೆ ಹಾಕಿರ್ಲಿ ಹಾಕಲಿಲ್ಲ, ಹಾಗೆ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ತಿಂಡಿ ಎಲ್ಲ ತಿಂದಾಯಿತು. ತಿಂದಾದಮೇಲೆ ಹಸ್ಬೆಂಡ್ ಕೂಡ ಕೆಲಸಕ್ಕೆ ಹೋದರು. ನಾನು ಚಿಂಟು ಸಾಯಂಕಾಲ ತನಕ ಟೈಮ್ ಪಾಸ್ ಮಾಡಿ ಇನ್ನು ಸಾಯಂಕಾಲದಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ.
ಏಯ್, ಸೌಂಡ್ ಎದಕ್ಕೆ ಮಾಡ್ತಿ? ಹಾಂ, ಸಾಮಾನಷ್ಟು ಕಿತ್ತಿಯಲ್ಲ, ಹೊಂದಿಸಿಡ್ತಿ, ಒಳ್ಳಿ ಹೊಂದಿಸಿಡ್ತೀಯನ? ಇಡ್ತೀಯ ಹೊಂದಿಸಿ? ಹಾಂ ಚಿಂಟು, ಇಲ್ಲಿ ಇಲ್ಲಿ ಚಿಂಟು, ಸಾಮಾನು ಒಳ್ಳೆ ಹೊಂದಿಸಿಡ್ತಿ, ಹೊಂದಿಸಿಡ್ತೀಯನ? ಕೊಡು ಅದನ್ನ, ಕೊಡು ಕೊಡು, ನಿಂಗೆ ಕೈ ಬೇಡ ನಂಗೆ, ಅದನ್ನು ಕೊಡು. ಏಯ್ ಚಿಂಟು, ಯಾಕ ಪೆಟ್ಟು ಬೇಕಾ ನಿಂಗ? ಪೆಟ್ಟು ಬೇಕಾ?
ಇನ್ನು ರಾತ್ರಿ ಊಟಕ್ಕೆ ಅಂತ ನಾನು ತರಕಾರಿ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡೆ. ತರಕಾರಿ ಸಾಂಬಾರು ಮಾಡೋಕ್ಕೆ ನಾನಿಲ್ಲಿ ಈರುಳ್ಳಿ, ಕ್ಯಾರೆಟ್, ಹಾಗೆ ಮೂರು ಟೊಮೆಟೊ, ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ, ಹಾಗೆ ಒಂದು ಮೆಣಸಿನ್ಕಾಯಿ. ಅದು ಬೇಳೆ ಬೇಯಿಸುವಾಗ ಹಾಕಿದರೆ ಆಗ್ಬೋದು. ನಾನಿಲ್ಲಿ ಆಲೂಗೆಡ್ಡೆ ಮತ್ತು ಕ್ಯಾರೆಟ್ನ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಈ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಾಗುತ್ತೆ, ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದಷ್ಟೇ ಅಲ್ಲ, ನಿಮಗೆ ಬೀಟ್ರೋಟ್ ಈ ಥರ ಏನಾದರೂ ಎಲ್ಲ ತರಕಾರಿನೂ ಹಾಕ್ಬೋದು, ಸೌತೆಕಾಯಿ ಎಲ್ಲನೂ ತರಕಾರಿ ಹಾಕಿ ತರಕಾರಿ ಸಾಂಬಾರು ಅಂತ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಮಾತ್ರ ಹೋಟ್ಲಲ್ಲಿ ಎಲ್ಲ ಮಾಡ್ತಾರಲ್ವ ಅದೇ ಥರನೇ ನಾನು ಮಾಡಿದ್ದು. ಆದರೆ ನನ್ನ ಹತ್ರ ಒಂದೊಂದು ಐಟಮ್ಸ್ ಇರಲಿಲ್ಲ, ಹಾಗಾಗಿ ನಾನು ಹಾಕಲಿಲ್ಲ, ಇರೋದರಲ್ಲಿ ಮಾಡಿದ್ದೇನೆ. ಈಗೊಂದು ಕಡಾಯಿಗೆ ಬೇಳೆನ ಹಾಕ್ಕೊಂಡು ಸ್ವಲ್ಪ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಆಲೂಗಡ್ಡೆ, ಕ್ಯಾರೆಟ್ನ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೊಂದೀಗ ಒಂದು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಖಾರ. ನಾವು ಮೆಣಸಿನ್ಕಾಯಿ ಹಾಕಿದ್ವಲ್ಲ, ಹಾಗಾದರೆ ಸ್ವಲ್ಪ ಖಾರ ಹಾಕ್ಕೊಳ್ತೀನಿ. ಹಾಗೆ ಎಮ್ ಟಿ ಆರ್ ಮಸಾಲ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮದು ಒಂದೇ ಗ್ಯಾಸ್ ಒಲೆ ಇರೋದ್ರಿಂದ ನಾನೀಗ ಬ ಈಗಲೇ ಇದನ್ನು ಬೇಯಿಸೋಕ್ಕೆ ಇಟ್ಬಿಡ್ತೀನಿ. ಟೊಮೆಟೊನು ಕಟ್ ಮಾಡಿ ಮತ್ತೆ ಹಾಕ್ತೀನಿ. ಒಂದು ಒಂದು ಕುದಿ ಬಂದಮೇಲೆ ಹಾಕಬೇಕು.
ಚೆನ್ನಾಗಿ ಕುದೀತಿದೆ. ನಾನು ಈಗ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಟೊಮೆಟೊ, ಮೂರು ಟೊಮೆಟೊ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಆದರೆ ಚೆನ್ನಾಗಿರುತ್ತೆ ಅಂತ ಮೂರು ಟೊಮೆಟೊನೂ ಕೂಡ ಈಗ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೇಳೆ ಎಲ್ಲ ಸಾಫ್ಟಾಗಿ, ಟೊಮೆಟೊನೂ ಸಾಫ್ಟಾಗಿದೆ. ಅಲ್ಲಿ ತನಕನೂ ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ. ಈಗ ಅದನ್ನು ಚೆನ್ನಾಗಿ ಒತ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಅದು ಒತ್ತೋದಿಲ್ಲ, ಹಾಗಾಗಿ ನಾನು ಸ್ಪೂನಲ್ಲೇ ಒತ್ತುತ್ತಾ ಇದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಕೊಡಬೇಕು ಅಂತ ಅನ್ನೋಷ್ಟರಲ್ಲೇ ಕರೆಂಟ್ ಹೋಗಿಬಿಡ್ತು. ಕರೆಂಟ್ ಹೋದರೆ ಅಡಿ ಕಿಚನ್ ಅಂತೂ ಫುಲ್ ಕತ್ತಲೆ ಕತ್ತಲೆ ಆಗಿಬಿಟ್ಟಿತ್ತು. ನನಗಂತೂ ಒಳಗೆ ಹೋಗೋಕ್ಕೆ ಭಯ ಆಗಿತ್ತು. ಹಾಗಾಗಿ ನಾನು ಕರೆಂಟ್ ಬಂದಮೇಲೆ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದೆ.
ಫೈನಲಿ ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ಕರೆಂಟ್ ಬಂತು. ಈಗ ಅಡುಗೆ ಮಾಡೋಗಾಯಿತು. ಒಂಬತ್ತು ಗಂಟೆ ಈಗ ಸಾಂಬಾರು ಮಾಡಿದರೆ ಒಂದು ಒಂಬತ್ತುವರೆಗೆ ನಾವು ಊಟ ಮಾಡಬೇಕಾಗ್ತದೆ. ಈಗೊಂದು ಕಡಾಯಿಗೆ ಎಣ್ಣೆ ಹಾಕಿ, ಹಾಗೆ ಸ್ವಲ್ಪ ಕರೆಕಾಳು ಜೀರಿಗೆನ ಹಾಕಿ ಒಂದು ಐದಾರು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದು ಬ ಬಿಸಿ ಆದಮೇಲೆ ನಾವು ಬೇಯಿಸಿ ಏನು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಅದನ್ನೆಲ್ಲ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ, ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಮಿಕ್ಸ್ ಮಾಡಿ ಕುದ್ದಿರಬೇಕಾದ್ರೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿನ ಹಾಕಿದರೆ ಆಯಿತು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ ಬರ್ತೀನಿ. ಹೀಗೆ ನಿಮ್ಮೆಲ್ಲರ ಪ್ರೋತ್ಸಾಹ, ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. See you the next vlog. Thank you for watching. Bye bye.